ಹಾಸನದಲ್ಲಿ ನಡೆದಿರುವಂತಹ ದುರಂತದಲ್ಲಿ ಒಟ್ಟು 9 ಮಂದಿ ಇಲ್ಲಿವರೆಗೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಮೊಸಳೆ ಹೊಸಳ್ಳಿ ಬಳಿ ಯಮನಾಗಿ ಕ್ಯಾಂಟರ್ ನುಗ್ಗಿ 9 ಮಂದಿ ಪ್ರಾಣವನ್ನ ಕಳ್ಕೊಂಡಿರುವುದು. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಜಿಲ್ಲಾಸ್ಪತ್ರೆಗೆ 20ಕ್ಕೂ ಹೆಚ್ಚು ಮಂದಿ ದಾಖಲಾಗಿದ್ದಾರೆ. ಗಾಯಾಳುಗಳು ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಸುಮಾರು 10 ಮಂದಿಯ ಪರಿಸ್ಥಿತಿ ಬಹಳಷ್ಟು ಗಂಭೀರ ಆಗಿದೆ. ಅದರಲ್ಲೂ ಕೂಡ ಮೂವರ ಸ್ಥಿತಿ ಇನ್ನೂ ಕೂಡ ಬಹಳ ಕ್ರಿಟಿಕಲ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತಹ ಮಾಹಿತಿ. ನಿನ್ನೆ ರಾತ್ರಿ ನಡೆದಿರುವಂತಹ ದುರಂತ ಇದು. ಸಂಭ್ರಮದಲ್ಲಿ ಮೆರವಣಿಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಜನರ ಗುಂಪಿನ ಮೇಲೆಗೆ ಈ ಕ್ಯಾಂಟರ್ ಹರಿದು ನಡೆದಿರುವಂತಹ ದುರಂತ. 10 ಜನರ ಸ್ಥಿತಿ ಬಹಳಷ್ಟು ಗಂಭೀರ ಆಗಿದೆ. ಡಿವೈಡರ್ ಅನ್ನ ಜಿಗಿದು ಅದಾದ ನಂತರ ಜನರ ಗುಂಪಿನ ಮೇಲೆಗೆ ಈ ಕ್ಯಾಂಟರ್ ಹರಿದು 9 ಮಂದಿಯ ಸಾವಿಗೆ ಕಾರಣ ಆಗಿದೆ.
ಗಣೇಶ ಮೆರವಣಿಗೆ ವೇಳೆಯಲ್ಲಿ ಕ್ಯಾಂಟರ್ ನುಗ್ಗಿ 9 ಜನರು ಸಾವನ್ನಪ್ಪಿದ್ದಾರೆ. ಈಗ ಗಾಯಾಳುಗಳ ಸಂಖ್ಯೆ 17ಕ್ಕೂ ಹೆಚ್ಚಿದೆ. ಗಾಯಾಳುಗಳು ಇರುವಂತಹ ಹಿಮ್ಸ್ ಆಸ್ಪತ್ರೆಯಲ್ಲಿ ನಾವಿದ್ದೇವೆ. ದೃಶ್ಯಗಳಲ್ಲಿ ನೀವು ನೋಡ್ಬೋದು, ಇದು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು 17ಕ್ಕೂ ಹೆಚ್ಚು ಜನರು ಈಗ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಕಾಲುಗಳಿಗೆ ಏಟಾಗಿದೆ, ಎದೆ ಭಾಗಕ್ಕೆ ಏಟಾಗಿದೆ, ತಲೆ ಭಾಗಕ್ಕೆ ಏಟಾಗಿದೆ. ಹಲವು ಜನರು ಸಹ ಈ ಒಂದು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು. ಇನ್ನು ಗಣೇಶ ಮೆರವಣಿಗೆಯ ವೇಳೆಯಲ್ಲಿ ಡ್ಯಾನ್ಸ್ ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಈ ರೀತಿ ಒಂದು ಕ್ಯಾಂಟರ್ ಆ ಡ್ಯಾನ್ಸ್ ಮಾಡುತ್ತಿದ್ದ ಗುಂಪಿನ ಮೇಲೆ ನುಗ್ಗುತ್ತೆ. ಈ ಸಂದರ್ಭದಲ್ಲಿ 9 ಜನರು ಅಂದರೆ ಗಂಭೀರವಾಗಿ ಗಾಯಗೊಂಡು ಎಲ್ಲರೂ ಸೇರಿ 9 ಜನರಿಗೆ ಗಂಭೀರವಾದ ಪೆಟ್ಟು ಬೀಳುತ್ತೆ. ಇನ್ನು ಸಣ್ಣ ಪುಟ್ಟ ಏಟು ಬಿದ್ದಿರುವಂತಹ ಗಾಯಾಳುಗಳು ಸದ್ಯ ಈಗ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇನ್ನು ಗಾಯಾಳುನ ನಾನು ಮಾತಾಡಿಸ್ತೇನೆ.
ಅದು ಗಣೇಶ ಬಿಡ್ತಿದ್ರಲ್ಲ ಅಂತ ನೋಡೋಕೆ ಹೋಗಿದ್ವಿ. ಸೈಡಲ್ಲಿ ನಿಂತ್ಕೊಂಡು ನೋಡ್ಬೇಕಾರೆ ಕಾಲೇಜ್ ಹುಡುಗರು ಕುಣಿಬೇಕಾರೆ ಬಂದು ಗಾಡಿ ಹತ್ಬಿಡೋದು. ಆಮೇಲೆ ಎಲ್ಲ ಕರ್ಕೊಬಂದು ಎಲ್ಲ ಆಸ್ಪತ್ರೆಯಲ್ಲಿ.
ನಿಮ್ಮ ಕಣ್ಣೆದುರಿಗೆ ಆ ರೀತಿಯ ದುರ್ಘಟನೆ ಇತ್ತು, ಆ ಕ್ಷಣ ಹೇಗಿತ್ತು?
ಅದು ಮಾತ್ರ ಹೇಳ್ಬಾರ್ದು, ಆ ಕ್ಷಣ ಮಾತ್ರ ಹೇಳಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಆಯಿತು. ಆದರೂ ಸುಮಾರು ಜನ ಸತ್ತೋಗಿದ್ದಾರೆ, ಅವರಿಗೆಲ್ಲ ಬೇಜಾರಾಗ್ತೈತೆ.
ನೀವೆಲ್ಲ ಸಡಗರ ಸಂಭ್ರಮದಲ್ಲಿದ್ರಿ, ಒಂದು DJ ಇತ್ತು, ಜೊತೆಗೆ ಗಣೇಶ ಉತ್ಸವ ಅನ್ನುವಂತಹದ್ದಿತ್ತು.
ಹ್ಞೂ.
ಆ ಕ್ಷಣವನ್ನು ನೆನಪು ಮಾಡ್ಕೊಳ್ಳೋಕ್ಕೂ ಕಷ್ಟ ಅನ್ಸುತ್ತೆ.
ನಿಜ ಮಾತ್ರ ಆ ಕ್ಷಣ ಅನ್ನೋದೇ ಸುಳ್ಳು ಅನ್ನಂಗೆ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಅದು ಆಗೋಗಿದೆ ಅಷ್ಟೇ.
ನಿಮ್ಮ ಕಣ್ಣೆದುರಿಗೆ ಆ ಒಂದು ಕ್ಯಾಂಟರ್ ಒಳಗಡೆ ಎಷ್ಟು ಜನ ಸಿಲುಕಿದ್ರು?
ಒಂದು 9 ಜನ ಒಳಗಡೆ ಸಿಲುಕಿದ್ರು. ಬಾಕಿ ಇದ್ರೆಲ್ಲ ಒಳಗೆ ಇನ್ನು ಉದ್ದ ಗುದ್ದಾಡ್ದು ಎಲ್ಲ ಸೈಡ್ ಸೈಡಿಗೆಲ್ಲ ಹಾರೋಗಿತ್ತು ಸ್ವಲ್ಪ.
ಒಂದು 10ರಿಂದ 20 ಜನ, 30 ಜನಕ್ಕೆ ಏಟಾಗಿದೆ.
ನಿಮಗೆಲ್ಲ ಒಂದು ರೀತಿ ಪುನರ್ಜನ್ಮ ಅನ್ಸುತ್ತೆ.
ಹಾಂ, ಹೌದು, ಇದು ಮಾತ್ರ ಪುನರ್ಜನ್ಮ ಅಂತಲೇ ಅನ್ಸೋದು.
ಇದು ಗಾಯಾಳುಗಳ ಮಾತು. ನಮಗೊಂದು ರೀತಿ ಪುನರ್ಜನ್ಮ ಸಿಕ್ಕಿದೆ, ಆದರೆ ಈ ರೀತಿ ದುರ್ಘಟನೆ ನೆನ್ಪು ಮಾಡ್ಕೊಳ್ಳೋಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ. ಆ ಕ್ಷಣವನ್ನು ನೆನ್ಪು ಮಾಡಿಕೊಂಡ್ರೆ ಭಯ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಗಾಯಾಳು ಹೇಳ್ತಿದ್ದಾರೆ. ಹಾಸನದಿಂದ ಕ್ಯಾಮ್ರಾಮನ್ ಶರತ್ ಜೊತೆ ಹರೀಶ್, Asianet Suvarna News.
ಇದು Asianet news network ಪ್ರಸ್ತುತಿ.